ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಇವತ್ತು ಪ್ಲಾಟಿಗೆ ಎಷ್ಟು ದಿವಸ ಆಯ್ತಣ್ಣ?
ಪ್ಲಾಟಿಗೆ ಅಣ್ಣ ಇಂದಿಗೆ 5 ದಿನ ಆತ್ರಲ್ಲ.
ಏನೇನು ಮಾಡ್ಕೊಂಡಿರಣ್ಣ 5 ದಿವ್ಸ ಒಳಗೆ?
5 ದಿವ್ಸ ಒಳಗೆ ಏನಿಲ್ಲ ಅಣ್ಣ, ಇದು ಮೊದಲೇನು ನಾವು ಡಾರ್ಮಿಕ್ ಸ್ಪ್ರೇ ಹೊಡ್ಕೊಂಡಿದ್ವಿಲ್ಲ, ಅದಾದ ಬಳಿಕ ನಾವು 3 ದಿನಕ್ಕೆ ಒಂದು ಬೋರ್ಡೋ ಸ್ಪ್ರೇ ಒಂದ ಹೊಡೆದೇವ್ ಅಣ್ಣ.
ಅದ್ರ ಪ್ರಮಾಣ ಏನೇನು ಏನೇನು ಹಾಕೊಂಡು ಹೊಡೆದಿರಿ?
ಪ್ರಮಾಣನ ಈಗ ನಾವು ಏನು ಬೋರ್ಡೋ ಹೊಡೆದಿವ್ರಲ್ಲ, ಅದ್ರದ್ದು 100 ಲೀಟ್ರ್ ನೀರಿಗೆ 500 ಗ್ರಾಮ್ ತುತ್ತಿ ಹಾಕೊಂಡಿವ್ರಿ. ಒಂದು ಅಂಶ ಗ್ರಾಮ್ ಸುಣ್ಣ ರೀ, ಮತ್ತೊಂದು 300 ಗ್ರಾಮ್ ಏನೈತ್ರಿ ಸಾದಾ ಸಲ್ಫರ್ ಹಾಕೊಂಡು ಹೊಡೆದಿವ್ರಿ.
ಹಾಂ ಹಾಂ ಅದು ಹಿಂಗೆ 5 ಗಂಟೆ ಚಾಲು ಇಟ್ಟು ಹೊಡೆದ್ರಣ್ಣ?
ಹಾಂ ರೀ, ಈಗ ಟ್ರ್ಯಾಕ್ಟರ್ದ 5 ಗಂಟೆ ಚಾಲು ಇಟ್ರಿ. ಅದನ್ನ ಈ ತುದಿ ಹಿಡ್ಕೊಂಡು ನಾವು ಪೂರಾ ನೆಲಕ್ಕೆ ಸಿಡಿತನ ಪ್ರೆಷರ್ ಇಟ್ಟು ಹೊಡೆದೇವ್ರಿ ನಾವು ಪೂರಾ.
ಅದು ಏನೇನು ಮಾಡ್ದೈತೆ ಹೇಳಣ್ಣ.
ಅದ್ರ ಯೂಸಸ್ ಹೇಳ್ಬೇಕಂದ್ರ ನಾವು ಡಾರ್ಮಿಕ್ಸ್ನು ಸ್ಪ್ರೇ ಮಾಡ್ರಿ ಜರ ಹೀಟ್ ಆಲತ್ತೇಳಿ ಹೆಚ್ಚು ಹಾಕೊಂಡು ಹೊಡೆದೇವ್ರಿ.
ಹಾಂ ಹಾಂ
ಆಮ್ಯಾಗ ಮೊದಲು ಏನು ಕಡ್ಡಿಗೆ ರೋಗ ಅದೇನು ಇರ್ತೈತ್ರಲ್ಲ, ಅಂತ ಈಗ ಮಳೆ ಆಗಿ ಎಲ್ಲ ಫಂಗಸ್ ಎಲ್ಲ ಬೆಳೆದಿರ್ತಾವಲ್ಲ, ಅದ್ರದ್ದು ಸ್ವಲ್ಪ ನಿವಾರಣೆ ಮಾಡ್ತೈತೆ ಹೇಳಿ ನಾವು ಎಲ್ಲ ಕಡೆ ಸಿಡಿಯುವಂಗೆ ಹೊಡೆದೇವ್ರಿ.
ಹಾಂ ಹಾಂ ಮತ್ತೆ 5 ದಿವ್ಸ ಒಳಗೆ ಮತ್ತೆ ಏನು ಮಾಡ್ಕೊಂಡಿರಿ?
5 ದಿವ್ಸ ಒಳಗೆ ನಾವು ಮತ್ತೆ ಯಾವುದು ಸ್ಪ್ರೇ ತೊಗೊಂಡಿಲ್ರಿ. ಇವತ್ತು ಒಂದು ನಾವು ಸ್ಪ್ರೇ ತೊಗೊಂಡೇವಿ.
ಹಾಂ.
ಈಗ ಮಿಲಿಬಾಗ್ ಸಂಬಂಧನ ನಾವು ಸ್ಪ್ರೇ ತೊಗೊಂಡಿವ್ರಿ.
ಹಾಂ, ಮಿಲ್ಬೇಕಂದ್ರ ಅದು ಜಿಗಿ ಬೀಳತೈತ್ಲ ಅಣ್ಣ, ಆ ಟೈಪ್?
ಹೌದಣ್ಣ, ಈಗ ನಾಳೆ ಕಾಯಿ ಹಣ್ಣಾಗೋ ಟೈಮ್ನಾಗ ಏನು ಜಿಗಿ ಬೀಳ್ತದಲ್ಲ, ಅದನ್ನ ಈಗ ನಾವು ಮುನ್ನೆಚ್ಚರಿಕೆ ಕ್ರಮ ತೊಗೊಂಡಿವ್ರಿ.
ಮುಂದೆ.
ಅವಾಗೂ ನಾವು ಹೊಡಿತೀವಿ ರೀ, ಯಾಕಂದ್ರೆ ಅವಾಗ ಟ್ರ್ಯಾಕ್ಟರ್ಲೇ ಹೊಡಿಬೋದು ರೀ. ಅವಾಗ ನಾವು ತೊಳ್ಯಾಕ ಹೋದ್ರೆ ಔಷಧ ಸ್ವಲ್ಪ ಹಾರ್ಡ್ ಆತಂದ್ರೆ ಕಾರ್ಚಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ ರೀ.
ಹಾಂ ಹಾಂ
ಹಿಂಗಾಗಿ ನಾವು ಈಗ ಮೊದಲ ಮುನ್ನೆಚ್ಚರಿಕೆ ಕ್ರಮ ತಗೊಂಡ ಮುಂದೆ ನಾವು ಈಸಿ ಆಗತ್ತೆ ಮಾಡ್ಕೊಂಡೇವಿ.
ಅದು ಕೈಲೇ ಹೊಡ್ಲತ್ತಿದ್ರಣ್ಣ, ಟ್ರ್ಯಾಕ್ಟ್ರ್ 5 ಗಂಟೆ ಚಾಲು ಮಾಡಿ ಹೊಡಿಬೋದಾಗಿತ್ತಲ್ಲ ಅಣ್ಣ?
ಹೌದಾ, ಬೋರ್ಡ ಹೊಡೆದಂಗ ನಾವು 5 ಗಂಟೆ ಚಾಲು ಮಾಡಿನೂ ಈ ಸ್ಪ್ರೇ ಹೊಡಿಬೋದಾಗಿತ್ತು. ಖರೆ ಏನಾಗತೈತ್ರಿ, ಈಗ ವಾತಾವರಣ ತಂಪು ಐತ್ರಲ್ಲ, ಹಿಂಗಾಗಿ ಸ್ಪ್ರೇಕ ನಮ್ಮ ಗಿಡ ಪೂರಾ ಟೀ ಬಡ್ಡಿ ತನ ತೊಯ್ಯಂಗಿಲ್ಲ ರೀ ನೆಟ್ಟಗೆ.
ಅದ್ರ ಸಲುವಾಗಿ.
ಈಗ ತಂಪಿಗೆ ಅವು ಹುಳುಗಳು ಜಾಸ್ತಿ ಹುಟ್ಟು ಒಂದು ಸಂಖ್ಯೆ ಇರ್ತೈತ್ರಿ. ಅದ್ರ ಸಂಬಂಧ ನಾವು ಪಕ್ಕಾ ತೊಯ್ಸಬೇಕಂತ ಹೇಳಿ ಟೀ ತೊಯ್ದ್ರಿಂದ ಈ ತ್ವಾಟಿ ಒಳಗೆ ಏನು ಇರ್ತೈತ್ರಲ್ಲ, ಈ ಕಡೆ ತೋರ್ಸೋಣ ತ್ವಾಟಿ. ಇದೇನು ತ್ವಾಟ ಇರ್ತೈತ್ರಲ್ಲ ಗಿಡದ, ಇದ್ರ ಒಳಗೆ ಇಲ್ಲಿ ಕಾಣಿಸ್ತಿರ್ಬೋದು ನಾನು ನಿಮಗೆ ಬಿಳಿ ಬಿಳಿದ.
ಹಾಂ, ಕಾಣಲ.
ಈ ಥರ ಒಳಗೆ ತತ್ತಿ ಇರ್ತಾವ್ರಿ ಮಿಲಿಬಾಗ್ ಇದ್ರದ್ದು.
ಹಾಂ ಹಾಂ
ಅವೆಲ್ಲ ಹೋಗೋ ಸಂಬಂಧನ ನಾವು ಟ್ರ್ಯಾಕ್ಟರ್ ಬೇಡ, ಗನ್ನಿಲೆ ಹೊಡಿಬೇಕಂತೇಳಿ ನಾವು ಗನ್ನಿಲೆ ಸ್ಪ್ರೇ ಮಾಡಿ ತೊಳೆದ್ವಿ.
ಅದು ಔಷಧ ಯಾವ್ದು ಯಾವ್ದಣ್ಣ, ಯಾವ್ದು ಯಾವ್ದು ಹಾಕಿರಿ? ಪ್ರಮಾಣ ಎಷ್ಟು ಅಣ್ಣ?
ಅದ್ರಾಗ ನಾವು ಕ್ಲೋರೋ 50 ECದು ಹಾಕಿವಣ್ಣ. ಅದ ಲೀಟ್ರಕ್ಕೆ ಲೀಟ್ರಿಗೆ 1.5 ml ದರ ತೊಗೊಂಡಿವ್ರಿ ನಾವು.
ಹಾಂ ಹಾಂ
ಅದ್ರಾಗ ಮತ್ತು ಕುರುಕುರು ಒಂದೊಂದು ತೊಗೊಂಡಿವ್ರಿ.
ಅದು ಎಷ್ಟು?
ಅದು 1 ಲೀಟ್ರಿಗೆ 1 ml ದರ ತೊಗೊಂಡಿವ್ರಿ. ಅವೆರಡೂ ಕೂಡಿಸಿ ನಾವು 850 ಬಡ್ಡಿಗೆ 1000 ಲೀಟ್ರ್ ನೀರು ಹೋಗಿಸ್ತೀವಿ.
1000 ಲೀಟ್ರ್ ಅಣ್ಣ?
1000 ಲೀಟ್ರ್ ನೀರು ರೀ. ಪೂರಾ ಗಿಡ ನೀರು ಸೋರಾಡಂಗ ನಾವು ತೋಯ್ಸಿವ್ರಿ.
ಆಯ್ತಣ್ಣ, ಅದ್ರದ್ದು ಒಂದು ಕ್ಲಿಪ್ ಹಾಕಿರ್ತಣ್ಣ.
ಅದ್ರದ್ದು ಒಂದು ಕ್ಲಿಪ್ ಹಾಕ್ರಿ, ಯಾವ ಥರ ನೀರು ಸೋರ್ಯಾಡೈತೆ ಅನ್ನೋದು ಗೊತ್ತಾಗ್ಲಿ. ನಾವು ಈ ಥರ ನಮ್ಮ ಪ್ಲಾಟಿಗೆ ಮಿಲಿಭಾಗದ ಮುನ್ನೆಚ್ಚರಿಕೆ ಕ್ರಮ ತೊಗೊಂಡಿವ್ರಿ.
ಆಯ್ತು, ನಮಸ್ಕಾರ.
ನಮಸ್ಕಾರ.